ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವಿಂದು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಉನ್ನಿಭಾವಿ ಗ್ರಾಮದಲ್ಲಿ ಇಲ್ಲಿ ಬಂದಿದ್ದೀವಿ. ಅದರಲ್ಲಿಯೂ ಕೂಡ ವಿಶೇಷವಾದಂತಹ ಗ್ರಾಮದ ಶಕ್ತಿ ದೇವತೆಯಾದ ಹನುಮಂತ ದೇವರ ಒಂದು ಆವರಣದಲ್ಲಿ ನಾವು ಇವತ್ತು ಇದ್ದೀವಿ. ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಈ ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶ, ಯಾರು ನಂದಿ ಸಂಪತ್ತು ಉಳಿಸೋಕೆ ಬೆಳೆಸೋಕೆ ಪೂರಕವಾದಂತಹ ಒಂದು ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರ್ತಾರೋ ಮುಂದಿನ ದಿನಗಳಲ್ಲಿ ಅವರಿಗೆ ನಾವು ಮತದಾನವನ್ನು ಮಾಡಬೇಕು ಅನ್ನುವಂಥದ್ದು. ಅಂದರೆ ಇದು ಪಕ್ಷಾತೀತವಾಗಿ ಇದು ನಿರ್ಣಯ ತೆಗೆದುಕೊಳ್ಬೇಕಾಗಿರೋದು. ಇತ್ತೀಚೆಗೆ ನಾವು ಬಸವನ ಬಾಗೇವಾಡಿಯ ಮೂಲ ನಂದೀಶ್ವರ ದೇವಸ್ಥಾನದಲ್ಲಿ ನಂದಿಗಾಗಿ ನಂದಿ ಸತ್ಯಾಗ್ರಹ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಬಂದು ಒಂದು ಬೆಂಬಲವನ್ನು ಕೂಡ ತಾವು ಈಗಾಗಲೇ ಸೂಚಿಸೋದು ನಮಗೆಲ್ಲ ಗೊತ್ತಿದೆ. ಅದಕ್ಕಾಗಿ ನಿಮಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಬೇಕಾಗ್ತದೆ. ಹಾಗಾಗಿ ಇಲ್ಲಿ ಮುಂದಿನ ಹಂತದಲ್ಲಿ ನಾವು ಎಲ್ಲಿವರೆಗೆ ಈ ಒಂದು ನಂದಿ ಸಂಪತ್ತು ಉಳಿಸೋಕ್ಕಾಗಿ ಯಾರು ಮುಂದೆ ಬರ್ತಾರೆ ಅವ್ರಿಗೆ ಮತದಾನ ನಾವು ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ನಾವು ನೀಡೋದಿಲ್ವೋ ಅಲ್ಲಿವರೆಗೆ ಅವರು ಇದಕ್ಕೆ ಪೂರಕವಾದಂಥ ಕಾನೂನನ್ನು ಯೋಜನೆಯನ್ನು ತರಕ್ಕೂ ಕೂಡ ಕಷ್ಟ ಆಗ್ತಾ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಹೌದು, ಈ ನಂದಿ ಸಂಪತ್ತು ಉಳಿಸಿ ಬೆಳೆಸೋಕೆ ಸುಮಾರು ಜನ ಇಲ್ಲಿ ಒಗ್ಗೂಡ್ತಾ ಇದ್ದಾರೆ ರಾಜ್ಯಾದ್ಯಂತ ಅನ್ನುವಂಥ ಒಂದು ಸಂದೇಶ ಎಲ್ಲ ಪಕ್ಷದ ನಾಯಕರಿಗೆ ಹೋದಾಗ ಮಾತ್ರ ಅವರು ಕೂಡ ಯೋಜನೆಯನ್ನು ತರಕ್ಕೆ ಸಾಧ್ಯತೆ ಇದೆ, ಈ ಬಗ್ಗೆ ಚಿಂತನೆಯನ್ನು ಮಾಡೋಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಉದ್ದೇಶಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಸಂಕಲ್ಪ ಮಾಡೋಣ ಅನ್ನೋದು ಉದ್ದೇಶ ಇದೆ. ಇಲ್ಲಿ ತಮ್ಮ ಗ್ರಾಮದಲ್ಲಿನೂ ಕೂಡ ಇತ್ತೀಚೆಗೆ ಏನಾಗ್ತಾ ಇದೆ, ಕಬ್ಬು ಬೆಳೆಗಾರ ಜಾಸ್ತಿ ಆಗ್ತಾ ಇದೆ, ಹೌದ್ರಿ ಏನಾರ? ಅಲ್ಲಿ ಅಲ್ಲಿ ಈ ಏನು ಬೋರ್ವೆಲ್ಲನ್ನು ಅವಲಂಬಿಸಿ ಕಬ್ಬನ್ನು ಬೆಳೀತಾ ಇದ್ದಾರೆ. ಇವರು ನದಿ ನೀರನ್ನು ಅವಲಂಬಿಸಿ ಬಿಟ್ಟರು ಈ ಬೋರ್ವೆಲ್ಲನ್ನು ಅವಲಂಬಿಸಿನೂ ಕೂಡ ಇವತ್ತು ಕಬ್ಬನ್ನು ಬೆಳೀತಾ ಇದ್ದಾರೆ. ಆದರೆ ಇಲ್ಲಿ ಕಬ್ಬು ಬೆಳಿಬೇಕಾಗಿತ್ತು ಅಂತಂದರೆ ಅತಿ ಹೆಚ್ಚು ಪೋಷಕಾಂಶಗಳನ್ನು ಅದು ಹೀರ್ಕೊಳ್ತದೆ, ಹೌದ್ರಿ? ಕೇವಲ ನೀರು ಉಪಯೋಗ ಮಾಡಿದರೆ ಸಾಲೋದಿಲ್ಲ, ಅದ್ರ ಜೊತೆಯಲ್ಲಿ ಏನಾಗಬೇಕಾಗತ್ತೆ, ಬಸವಣ್ಣಲ್ಲಿ ಕೆಲಸ ಮಾಡಬೇಕಾಗತ್ತೆ. ಬಸವಣ್ಣನ ಸಗಣಿ ಮತ್ತು ಗಂಜಲ ಆ ಭೂಮಿಗೆ ಬೇಕಾಗ್ತದೆ. ಇದ್ರೆ ಮಾತ್ರ ಏನಾಗ್ತದೆ, ಮುಂದಿನ ದಿನಗಳಲ್ಲಿ ಕಬ್ಬನ್ನು ನಾವು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೋದು ಕಬ್ಬು ಬೆಳೆಯನ್ನು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಕಬ್ಬಿನ ಬೆಳೆ ಹೆಚ್ಚಿಗೆ ಆಗ್ತಾ ಇದೆಯೋ ಅಷ್ಟೆಲ್ಲ ಕೂಡ ಏನಾಗ್ತದೆ, ನಂದಿ ಸಂಪತ್ತು ಕಡಿಮೆ ಆಗ್ತಾ ಇದೆ. ಇದರ ಅರ್ಥ ಏನಪ್ಪ ಅಂತಂದರೆ, ಇದೇ ರೀತಿ ಮುಂದೆ ಹೋದದ್ದೇ ಆದರೆ ಮುಂದಿನ ಕೆಲವೇ ವರ್ಷಗಳಲ್ಲಿ ಈಗಿರುವಂಥ ಎಲ್ಲ ಕಬ್ಬಿನ ಫ್ಯಾಕ್ಟ್ರಿಗಳೇನಿದ್ದಾವೆ, ಅಂದರೆ ಶುಗರ್ ಕೇನ್ ಫ್ಯಾಕ್ಟ್ರಿಗಳಿದ್ದಾವೆ, ಅವೆಲ್ಲ ಮುಚ್ಚುವಂಥ ಪರಿಸ್ಥಿತಿ ಬರ್ತದೆ ಅಂತ. ಆ ಒಂದು ಕಾರಣಕ್ಕಾಗಿ ಈ ಶುಗರ್ ಕೇನ್ ಫ್ಯಾಕ್ಟ್ರಿಯ ಈ ಓನರ್ಗಳು ಕೂಡ ಏನು ಮಾಡಬೇಕಾಗಿದೆ, ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಬೇಕಾಗಿದೆ. ಇದೇ ರೀತಿ ನಂದಿ ಸಂಪತ್ತು ನಾಶ ಆಯಿತು ಅಂತಂದರೆ ಈಗ ಕೃಷಿಗೆ ಅವಲಂಬಿತವಾದಂಥ ಉದ್ದಿಮೆಗಳನ್ನು ನಾವೇನಾದರೂ ಉಳಿಸೋಕೆ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಅವರು ಕೂಡ ಚಿಂತನೆ ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇದನ್ನು ಜನಜಾಗೃತಿಯನ್ನು ಮೂಡಿಸಿ ಎಲ್ಲರೂ ಅಭಿಪ್ರಾಯ ಏನಾಗಬೇಕು, ನಂದಿಗೆ ಮತವನ್ನು ನೀಡಬೇಕು ಅನ್ನುವಂಥ ಒಂದು ಮತ ಕ್ರೋಢೀಕರಣ ಆಗಬೇಕು ಅನ್ನುವಂಥ ಉದ್ದೇಶದಿಂದ ತಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ಇವಾಗ ನಾನೇನು ಮಾಡ್ತಾ ಇದ್ದೀನಿ, ಸಂಕಲ್ಪ ವಿಧಿಯನ್ನು ಬೋಧನೆಯನ್ನು ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಕೈ ಮುಂದ್ಗಡೆ ಮಾಡಿ ಒಂದು ಸಂಕಲ್ಪವನ್ನು ತಾವೆಲ್ಲರೂ ಕೂಡ ಸ್ವೀಕಾರ ಮಾಡಬೇಕು.
ಎಲ್ಲರೂ ನಿಂದ್ರಿ ಅಣ್ಣ,
ಕೈ ಮುಂಚೆ ಮಾಡ್ರಿ ಎಲ್ಲಾರು.
ಎಲ್ಲರೂ ಕೈ ಮುಂದೆ ಮಾಡಿ. ದೇಶದ ಸಂವಿಧಾನದ ಭವಿಷ್ಯವು ನಂದಿ ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ.
ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದನ್ನು ವೈಜ್ಞಾನಿಕ ಸಂಗತಿಯಾಗಿದೆ.
ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ
ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ
ಒಳ್ಳೆಯ ಭವಿಷ್ಯವಿರುವ ಕಾರಣ
ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಮಾಡುತ್ತೇನೆ.
ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ ಜೈ ಜೈ.
ಓಕೆ, ಎಲ್ಲರಿಗೂ ಧನ್ಯವಾದಗಳು ಅಣ್ಣಾರ. ಎಲ್ಲರೂ ಗುರು.